ಇರಿವಿ 84 ಲಕ್ಷ ಜೀವ ರಕ್ಷಿಸುವ ನೀನು ನನ್ನ ಮೇಲೆ ದಯ ತೋರಲಿಲ್ಲ. ಅದಕ್ಕಾಗಿ ಹೇಗೋ ಶಿವಲಿಂಗನ ಪೂಜೆಗೆಂದು ಬಂದಿರುವೆನು. ಈ ಶಿವಲಿಂಗನ ಗದ್ದಿಗೆ ತಲೆಯನ್ನು ಹೊಡೆದು ಪ್ರಾಣ ಕೊಡಲಿಕ್ಕೆ ಸಿದ್ಧನಾಗಿದ್ದೇನೆ.
ಏನು ರೇಣುಕರಾಜ, ಎತ್ತ ಕಡೆಯಿಂದ ಯಾರೋ ಮಹರ್ಷಿಗಳು ಬರುವಂತೆ ಕಾಣುತ್ತಿರುವರು ನೋಡು ರೇಣುಕರಾಜ.
ಯಾರು ಯಾರು? ಓಹೋ, ಈ ಲಿಂಗದ ಹಿಂದೆ ನಿಂತು ಯಾರಾದರೂ ನನ್ನನ್ನು ಅಪಹಾಸ್ಯ ಮಾಡುವರೆ? ಛೇ ಛೇ, ಹಾಗೇನಾಗಿರ್ಲಕ್ಕಿಲ್ಲ. ಓಹೋ, ಇತ್ತ ಕಡೆಯಿಂದ ಯಾರೋ ಮಹರ್ಷಿಗಳು ಬರುವಂತೆ ಕಾಣುತ್ತಿರುವರು. ಬರಲಿ ಬರಲಿ, ಏನೋ ಸಮಾಚಾರ ನೋಡುವೆ.
ಓಂ ನಮಃ ಶಿವಾಯ.
ನಮ ನಮ ಗುರುಗಳೇ, ನಿಮಗೆ
ನಿನಗೆ ಜಯವಾಗಲಿ. ಎಲ್ಲ ಕೇಳು, ಯಾರು ನೀನು? ಯಾವ ಊರಿನವನು? ಯಾವ ದೇಶದವನು? ಈ ನಿನ್ನ ಮುಖದ ಮೇಲೆ ಯಾವ ಒಂದು ಅವ್ಯಕ್ತಾದ ವೇದನಿರುವುದು ಅದನ್ನು ನನ್ನ ಮುಂದೆ ಚೆನ್ನಾಗಿ ಹೇಳು. ನಾನು ಈಗಿನ ನಿನಗೆ ಪರಿಹಾರ ಮಾಡುವೆನು.
ಗುರುಗಳೇ, ನಾನು ಕಾಶ್ಮೀರ ದೇಶದ ಅರಸನಾದ ರೇಣುಕರಾಜನನ್ನು ಕರೆವರು. ಗುರುಗಳೇ, ತಮ್ಮ ದಯದಿಂದ ನನಗೆ ಸಕಲ ಸಂಪತ್ತಿರುವುದು. ಆದರೆ 5 ಮಂದಿ ಪಟ್ಟದ ಮಡದರಿದ್ದರು, ಒಬ್ಬರಿಗಾದರೂ ಮಕ್ಕಳಾಗಲಿಲ್ಲ. ಅದಕ್ಕೆ ತಮ್ಮ ಹತ್ತಿರ ಪರಿಹಾರ ಇಲ್ಲವೇ ಪೂಜ್ಯರೇ?
ಸಾಕು ರೇಣುಕರಾಜ, ಸಾಕು. ಸಂತಾನ ಚಿಂತೆಯನ್ನು ಬಿಡು. ಈಗಿಂದೀಗ ನಿನ್ನ ಅರಮಂದಿರಕ್ಕೆ ಹೋಗಿ ನಿನ್ನ ಪಟ್ಟದ ಮಡದಿಯಾದ ಭೋಗಾದೇವಿ ಕರೆದುಕೊಂಡು ಮೂಕಾಂಬಿಕ ಪರ್ವತಕ್ಕೆ ಹೋಗು. ಆ ಪರ್ವತದಲ್ಲಿ ಬಾಲದುರ್ಗಮ್ಮ ದೇವತೆ ವಾಸ ಮಾಡಿಕೊಂಡಿರುವಳು. ಅಲ್ಲಿ ಕಾಮ ಸರೋವರದೆ. ಆ ಕಾಮ ಸರೋವರದಲ್ಲಿ ನೀವು ಈರುವರು ಸತಿಪತಿಯರ ಕೂಡಿಕೊಂಡು ಅನನ್ಯ ಭಕ್ತಿಯಿಂದ ಸ್ನಾನ ಮಾಡಿ ಆ ಜಗದಕ್ಕೆ ಉಪಾಸನ ಮಾಡಿದರೆ ನಿಮಗೆ ಸಂತಾನ ಪ್ರಾಪ್ತ.
ಗುರುಗಳೇ, ಆ ಬಾಲದುರ್ಗೆಯು ಯಾವ ಸ್ಥಾನದಲ್ಲಿ ಇರುವಳು ತಿಳಿಸಬಲ್ಲಿರೇ ಗುರುಗಳೇ?
ರೇಣುಕರಾಜನೇ, ರೇಣುಕರಾಜನೇ, ಪಶ್ಚಿಮ ದಿಕ್ಕಿನ ಸಮುದ್ರದಲ್ಲಿ 15 ಮೈಲು ಉದ್ದ, 2 ಮೈಲು ಅಗಲದ ಒಂದು ರಮ್ಯವಾದ ವನವಿರುವುದು. ಆ ವನದಲ್ಲಿ ನಾಗತೀರ್ಥ, ಗರುಡ ತೀರ್ಥ ಎಂಬವು ಇವು ಎಲ್ಲ ಆ ಪ್ರದೇಶದಲ್ಲಿರುವವು. ಇದರ ಮುಂದೆ ಹೋಗಲಾಗಿ ಶ್ರೀ ಮೂಕಾಂಬಿಕೆ ದೇವಸ್ಥಾನ ಕಾಣಿಸಿಕೊಳ್ಳುವುದು. ಪ್ರಥಮ ದಾರದಲ್ಲಿ ಹೋದರೆ ಕಡೆ ವೀರಭದ್ರನು ಕಾಣಿಸಿಕೊಳ್ಳುವರು. ಎರಡನೇ ದಾರದಲ್ಲಿ ಹೋದರೆ ಜಯ ವಿಜಯರು ಕಾಣಿಸಿಕೊಳ್ಳುವರು. ರೇಣುಕರಾಜನೇ, ಇದರ ಮುಂದೆ ಹೋಗಲಾಗಿ ಮೂರನೇ ದಾರಕ್ಕೆ ಹೋದರೆ ಸರ್ವನಾಕ ಭಯಂಕರ ಸಿಂಹದ ಮೇಲೆ ಕುಳಿತುಕೊಂಡಿರುವ ಆ ಬಾಲದುರ್ಗಿ ಕಾಣಿಸಿಕೊಳ್ಳುವರು.
ಹೇಳಿ ಗುರುಗಳೇ.
ನಿಮ್ಮ ಅನನ್ಯ ಭಕ್ತಿಯಿಂದ ಪೂಜೆ ಗೈದಿದ್ದಾದರೆ ನಿಮಗೆ ಪುರುಷೋತ್ತಮ ಪ್ರಾಪ್ತಾಗ ರೇಣುಕರಾಜನೇ.
ಗುರುಗಳೇ, ತಾವು ಹೇಳಿದಂತೆ ನನ್ನ ಪಟ್ಟದ ಮಡದಿಯಾದ ಭೋಗದೇವಿನ ಕರೆದುಕೊಂಡು ಆ ಕಾಮ ಸರೋವರದಲ್ಲಿ ಸ್ನಾನವನ್ನು ಮಾಡಿ ಅನನ್ಯ ಭಕ್ತಿಯಿಂದ ಬಾಲದುರ್ಗೆಯನ್ನು ಪೂಜೆ ಮಾಡುತ್ತೇನೆ. ಆದರೆ ಗುರುಗಳೇ,
ಆದರೆ ತನಕ ಏಕೆ ನಿನ್ನ ಮನದ ಏನೇ ಕೇಳಬೇಕೆಂದು ಚೆನ್ನಾಗಿ ಕೇಳು ರೇಣುಕರಾಜ.
ಗುರುಗಳೇ, ತಮ್ಮ ದೇಹದ ನಾಮ ಯಾವುದೆಂಬುದು ತಿಳಿಸಬಲ್ಲಿರೇ ಪೂಜ್ಯರೇ?
ಏನು, ನನ್ನ ದೇಹದ ನಾಮವೇ ರೇಣುಕರಾಜನೇ?
ಹೇಳಿ ಗುರುಗಳೇ.
ನನ್ನ ದೇಹದ ನಾಮ ಕೇಳಲು ನಿನಗೊಂದು ಇಷ್ಟೊಂದು ಸಂತೋಷವೇ? ಆಗಲೇ ರೇಣುಕರಾಜ, ತಿಳಿಸುವಲ್ಲ. ರೇಣುಕರಾಜನೇ, ಗೋದಾವರಿ ತೀರದಲ್ಲಿ ಇರುವ ಮಚ್ಚಿನ ದುರ್ವಾಸ ಮುನಿಗಳು ನನಗೆ ಗೌತಮ ಮಹರ್ಷಿ, ಗೌತಮ ಮಹರ್ಷಿ ಎಂದು ಕರೆಯುವರು.
ಹೇಳಿ ಗುರುಗಳೇ.